ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ನಾನು ಎಲ್ಲ ಬೆಳ್ಳಿ ಐಟಮ್ಸ್ ಎಲ್ಲ ತೊಳೆದಿಟ್ಬಿಡೋಣ, ಪೂಜೆಗೂ ಎಲ್ಲ ಕ್ಲೀನ್ ಮಾಡ್ಕೊಂಡಂಗಾಗುತ್ತೆ. ಮತ್ತು ನೆಕ್ಸ್ಟ್ ವೀಕ್, ನೆಕ್ಸ್ಟ್ ಮಂಗಳವಾರಕ್ಕೆ ನಾವು ಗ್ರ್ಯಾಂಡಾಗಿ ಮಾಡ್ತಾ ಇರೋದಲ್ಲ, ಅದಕ್ಕೆಲ್ಲನೂ ಇವತ್ತೇ ಮಾಡಿಟ್ಬಿಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಅದು ಎಲ್ಲ ಯಾವ ಕಲರ್ ಇದೆ, ನಾನು ತೊಳೆಯೋಕ್ಕೆ ಮುಂಚೆ, ತೊಳೆದಾದ್ಮೇಲೆ ಯಾವ ಕಲರ್ ಬರುತ್ತೆ, ಏನನ್ನ ಬಳಸಿ ನಾನು ಅದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ, ಅದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಗೈಸ್, ಎಲ್ಲ ತೆಗ್ದಿಟ್ಟಿದ್ದೀನಿ. ಸೊ ಈಗ ಎಲ್ಲ ತೆಗ್ದು ತೊಳಿಬೇಕು. ನೋಡಿ, ಇಷ್ಟು ಐಟಮ್ಸು ಈಗ ಹಿಂಗಿದೆ. ಇದು ತೊಳೆದಾದ್ಮೇಲೆ ಯಾವ ಕಲರ್ ಬರುತ್ತೆ ಅಂತ ತೋರಿಸ್ತೀನಿ. ಏನು ಅಂತ ಬ್ಲ್ಯಾಕ್ ಆಗಿಲ್ಲ, ಬಟ್ ಏನೋ ಒಂಥರ ಶೇಡು ತಂದಾಗಿದ್ದಿದ್ದು ಶೈನಿಂಗ್ ಇರಲ್ಲ ಅಷ್ಟೇ, ನಾವು ಪೂಜೆ ಎಲ್ಲ ಮಾಡಿದ ಮೇಲೆ. ಇದು ಡೈಲಿ ಯೂಸ್ ಮಾಡೋ ಅಂಥದ್ದು. ನೋಡಿ ಹಿಂಗಾಗಿದೆ. ಸೊ ಎಲ್ಲನೂ ತೊಳಿಬೇಕೀಗ. ತೊಳೆದು ಎತ್ತಿಟ್ಬಿಟ್ರೆ ಹಬ್ಬಕ್ಕೆ ಇದೆಲ್ಲ ಒಂದು ಕೆಲಸ ಪೆಂಡಿಂಗ್ ಕಮ್ಮಿ ಆಗುತ್ತೆ. ಇಲ್ಲಾಂದರೆ ಎಲ್ಲ ಒಂದೇ ಸಲ ಇದಾಗುತ್ತೆ. ಸೊ ಹಿತ್ತಾಳೆದು ಒಂದಿದೆ ದೀಪ, ಅದನ್ನು ತೆಗೆದು ತೊಳಿಬೇಕು. ಅದು ಮೇಲಿದೆ, ತೆಗಿಬೇಕು. ಅದನ್ನು ಒಂದು ಜೊತೆ ಇಡ್ತೀನಿ. ಬೆಳ್ಳಿದ್ರ ಜೊತೆ ಅದನ್ನು ಇಟ್ಟರೆ ತುಂಬ ಒಳ್ಳೆಯದು. ಸೊ ಅದಕ್ಕೆ ಅದನ್ನು ತೊಳಿತೀನಿ. ಮುಖವಾಡ ಹೋದ ವಾರ ಹಾಕಿದ್ದಿದ್ದು, ಅದೇ ನನ್ಗೆ ಗಲೀಜಾಗಿಲ್ಲ, ಬಟ್ ಆದರೂ ತೊಳೆದಿಡ್ಬೇಕಲ್ಲ, ತೊಳಿಬೇಕು ಅದನ್ನು. ಇದೆಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಸೊ ಇದೆಲ್ಲ ತೊಳೆದಾದ್ಮೇಲೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ಇದು ಡೈಲಿ ಯೂಸ್ ಮಾಡೋ ಬೆಳ್ಳಿ ನೋಡಿ ಎಷ್ಟು ಹಿಂಗಾಗಿದೆ ಕಪ್ಪುಗೆ. ಇದನ್ನೆಲ್ಲ ಈಗ ತೊಳಿಬೇಕು. ಅರಶಿನ ಕುಂಕುಮ ಬಟ್ಲು. ಅದಕ್ಕೆ ಮುಂಚೆ ನಾನು ಹಿತ್ತಾಳೆ ಐಟಮ್ನ ಬೆಳ್ಕೊಂಡ್ಬಿಡ್ತೀನಿ. ನೋಡಿ, ಈ ಕಲರ್ ಇದೆ ಎರಡೂ. ಹುಣಸೆಹಣ್ಣು ಹಾಕಿ ಫಸ್ಟ್ ಬೆಳಗಿ ಆಮೇಲೆ ಇದನ್ನ ಹಾಕ್ಬೇಕು ಸ್ವಲ್ಪ. ಹುಣಸೆಹಣ್ಣಲ್ಲಿ ಫಸ್ಟ್ ತೊಳೆದು ಆಮೇಲೆ ಪೀತಾಂಬರಿಯಲ್ಲಿ ತೊಳೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟ್ ಇದನ್ನ ತೊಳ್ಕೊತೀನಿ. ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ತೊಳೆದು. ತೊಳಿಬೇಕು ಅಂತಾನೆ ಫಸ್ಟ್ ಹುಣಸೆಹಣ್ಣಲ್ಲಿ ಒಂದ್ಸಲ. ಬರೀ ಪೀತಾಂಬರಿಲಿ ನಾವು ವಾಶ್ ಮಾಡೋದಕ್ಕಿಂತ ಫಸ್ಟ್ ಹುಣಸೆಹಣ್ಣಲ್ಲಿ ಒಂದ್ಸಲ ನೀಟಾಗಿ ಎಲ್ಲ ಅದನ್ನು ಹುಣಸೆಹಣ್ಣು ನೆನೆಸ್ಕೊಂಡು ನೀಟಾಗಿ ಅದಕ್ಕೆ ಎಲ್ಲ ಹಚ್ಚಿ ಉಜ್ಜಿ ಕೈಯಲ್ಲಿ, ಆಮೇಲೆ ನೀವು ಬ್ರಷ್, ಒಂದು ಮಾಮೂಲಿ ಪಾತ್ರೆ ಉಜ್ಜೋ ಬ್ರಷ್ಷು ದೇವ್ರ ಸಾಮಾನು ತೊಳೆಯೋಕ್ಕೆ ಅಂತಲೇ ಬೇರೆ ಇಟ್ಕೊಂಡಿರ್ತೀರಲ್ವ, ಆ ಬ್ರಷಲ್ಲಿ ಪೀತಾಂಬರಿ ಪೌಡ್ರು ಒಂದು ಸ್ವಲ್ಪ ವಿಮ್ ಜೆಲ್ ಮಿಕ್ಸ್ ಮಾಡಿಕೊಂಡು ತೊಳೆದು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಕಲರು. ಅದು ಎಷ್ಟು ಕಲರ್ ಹಿತ್ತಾಳೆ ಐಟಮ್ದು ನಮ್ಮದು ಬಿಂದಿಗೆ, ಅದು ದೇವ್ರು ಕೂರ್ಸೋಕ್ಕೆ ಅಂತ ಇಟ್ಕೊಂಡಿದ್ದೀನಿ ನಾನು. ಅದು ಎಷ್ಟೊಂದು ಕಲರ್ ಡಿಮ್ ಆಗಿತ್ತು, ಈಗ ನೋಡಿ ಹೇಗಿದೆ. ನೋಡಿ, ಈಗಲೇ ನೋಡ್ತಾ ಇರ್ಬೋದು, ಹುಣಸೆಹಣ್ಣು ಹಾಕಿದ ತಕ್ಷಣ ಎಷ್ಟು ಕಲರ್ ಚೇಂಜ್ ಆಗಿದೆ. ಈಗ ಪೀತಾಂಬರಿಲಿ ತೊಳೆಯೋದು ಬೇಡ, ಇದ್ರ ಮೇಲೇನೆ ಪೀತಾಂಬರಿಲಿ ತೊಳೆಯೋಣ, ಹೆಂಗೆ ಬರುತ್ತೆ ನೋಡೋಣ.
ಎಷ್ಟು ಹುಣಸೆಹಣ್ಣಿಗೆ ಕಲರ್ ಚೇಂಜ್ ಆಗಿದೆ. ಇನ್ನು ಪೀತಾಂಬರಿ ಮತ್ತು ಒಂದು ಸ್ವಲ್ಪ ವಿಮ್ ಜೆಲ್ ಮಿಕ್ಸ್ ಮಾಡ್ಕೊಂಡು ಉಜ್ಜಿ ತೊಳೆಯೋದ್ರಿಂದ ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ವರ್ಷಕ್ಕೊಂದ್ಸಲ ಹಬ್ಬ ಟೈಮ್ ಬಂದಾಗ ಹಿಂಗೆ ಮಾಡಿಟ್ಕೊತೀನಿ. ಹಬ್ಬ ಮುಗಿದ್ಮೇಲೆ ಸುಮ್ಮನೆ ಹಂಗೆ ನೀರಲ್ಲಿ ತೊಳೆದು ಒಣಗಿಸ್ಬಿಟ್ಟು ಎತ್ತಿಟ್ಟಿರ್ತೀನಿ. ಆಮೇಲೆ ಈ ಥರ ಮಾಡ್ಕೊಳೋದು ನಾನು ಯಾವಾಗಲೂ ವರ್ಷ ವರ್ಷವೂ ಹೀಗೆ. ನೋಡಿ, ಯಾವಾಗಲೇ ಹೆಂಗಿತ್ತು ಕಲರು, ಈಗ ಹೆಂಗಿದೆ ಅಂತ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ ಅಲ್ವಾ? ಅವಾಗ ಯಾವ ಥರ ಇತ್ತು ಕಲರು, ಈಗ ಹೇಗೆ ಬಂದಿದೆ. ಹಾಗೆ ಅದನ್ನು ಎಲ್ಲ ತೊಳ್ಕೊಂಬಿಡ್ತೀನಿ. ಎಷ್ಟೇ ಬೆಳ್ಳಿ ಇದ್ರೂ ಹಿತ್ತಾಳೆ ದೀಪನೂ ಒಂದು ಅಂಟಿಸ್ಬೇಕಂತೆ, ಅದು ಶ್ರೇಷ್ಠ ಅಂತೆ. ಅದಕ್ಕೆ ಅದನ್ನು ಒಂದು ಜೊತೆ ನಾನು ಇಟ್ಕೊಂಡಿದ್ದೀನಿ. ಅದನ್ನು ಹುಣಸೆಹಣ್ಣು ಪೀತಾಂಬರಲ್ಲಿ ನೀಟಾಗಿ ತೊಳ್ಕೊಂಡಿದ್ದೀನಿ. ಅದಾದಮೇಲೆ ಈಗ ಬೆಳ್ಳಿ ಐಟಮ್ಸ್ನ ತೊಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೆ ನಾನು ಏನು ಯೂಸ್ ಮಾಡ್ತೀನಿ ಅಂದರೆ, ಈ ಮಾಮೂಲಿ ಪಾತ್ರೆ ಎಲ್ಲ ವಾಶ್ ಮಾಡೋ ಬ್ರಷ್ ಬರುತ್ತಲ್ಲ, ಅದರಲ್ಲಿ ನಾನು ಯೂಸ್ ಮಾಡಲ್ಲ. ಅದನ್ನು ಯೂಸ್ ಮಾಡ್ಕೊಂಡು ನಾನು ತೊಳೆಯಲ್ಲ, ಯಾಕಂದರೆ ಸ್ಕ್ರ್ಯಾಚಸ್ ಆಗುತ್ತೆ ಬೆಳ್ಳಿ ಐಟಮ್ಸು. ಸೊ ಹಂಗಾಗಿ ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ವ್ಯತ್ಯಾಸ. ನಾನು ಡೈಲಿ ಯೂಸ್ ಮಾಡೋ ಬೆಳ್ಳಿ ಎಷ್ಟು ಡಿಮ್ ಆಗಿದೆ, ವರ್ಷಕ್ಕೊಂದ್ಸಲ ಯೂಸ್ ಮಾಡೋದು ಸ್ವಲ್ಪ ಡಿಮ್ ಆಗಿರುತ್ತೆ ಅಷ್ಟೇ. ಯಾಕಂದರೆ ಅದು ಯೂಸ್ ಮಾಡ್ತಿರಲ್ವಲ್ಲ, ಎತ್ತಿಟ್ಬಿಟ್ಟಿರ್ತೀನಿ ನೀಟಾಗಿ. ಅದು ಹತ್ತಿ ಎಲ್ಲ ಹಾಕಿ ಒಂದು ಕವರ್ಗೆ ಹಾಕಿ ಎತ್ತಿಟ್ಟಿರ್ತೀನಿ, ಆದರೂ ಸ್ವಲ್ಪ ಡಿಮ್ ಆದಂಗೆ ಕಾಣುತ್ತೆ. ಸೊ ನಾನು ಅದಕ್ಕೆ ಈಗ ಬೆಳ್ಳಿ ಐಟಮ್ಸ್ಗೆ ಕೋಲ್ಗೇಟ್ ಟೂತ್ ಪೌಡರ್ ಬರುತ್ತಲ್ವ, ಅದು ನಮ್ಮ ಸೇಟು ಕೂಡ ಹಂಗೆ ಹೇಳಿರೋದು. ಯಾವಾಗಲೂ ಅಷ್ಟೇ ನೀವು ಪಾತ್ರೆ ಉಜ್ಜೋ ಬ್ರಷಲ್ಲೆಲ್ಲ ಯೂಸ್ ಮಾಡಿ ತೊಳಿಬೇಡಿ, ಅದಕ್ಕೆ ಬೇರೆ ಏನೂ ಹಾಕಬೇಡಿ, ವಿಮ್ ಜೆಲ್ ಕೂಡ ಯೂಸ್ ಮಾಡಬೇಡಿ ಅಂತಲೇ ಹೇಳಿದರು. ಕೋಲ್ಗೇಟ್ ಟೂತ್ ಪೌಡ್ರ್ ಬರುತ್ತಲ್ಲ, ಅದರಲ್ಲಿ ಒಂದು ಹಲ್ಲುಜ್ಜೋ ಬ್ರಷ್ ಹೊಸದು ನೀವು ದೇವ್ರಿಗೆ ಅಂತ ತಂದಿಟ್ಕೊಂಡಿರ್ತೀರಲ್ಲ, ಅದರಲ್ಲಿ ಪೇಸ್ಟ್ ಅಂದರೆ ಪೌಡ್ರನ್ನ ಎತ್ಕೊಂಡು ಹಂಗೆ ಬ್ರಷಲ್ಲೇ ವಾಶ್ ಮಾಡ್ಕೋಬೇಕು ನಾವು. ಇಲ್ಲಾಂದರೆ ಅದೇನಾಗುತ್ತೆ ಅಂದರೆ ಹಂಗೆ ಗೆರೆ ಗೆರೆ ಬೀಳುತ್ತೆ ಗೊತ್ತಾ, ಏನಾದರೂ ಹಿಂಗೆ ಕೆರೆದ್ರೆ ಹಿಂಗೆ ಗೆರೆ ಬರುತ್ತೆ ತಟ್ಟೆಗೆ, ಆ ಥರ ಬಿದ್ದುಬಿಡುತ್ತೆ ಈ ಬೇರೆ ಬ್ರಷಲ್ಲಿ ನಾವು ಪಾತ್ರೆ ಉಜ್ಜೋ ಬ್ರಷ್ ಏನಾದರೂ ಯೂಸ್ ಮಾಡಿ ತೊಳೆಯೋಕೆ ಹೋದರೆ. ಸೊ ಹಂಗಾಗಿ ನಾನು ಒಂದು ಅದಕ್ಕೆ ಅಂತಲೇ ಒಂದು ಹಲ್ಲುಜ್ಜೋ ಬ್ರಷ್ನ ಹೊಸ ತಂದಿಟ್ಕೊಂಡಿದ್ದೀನಿ, ಅದರಲ್ಲಿ ಕ್ಲೀನ್ ಮಾಡ್ಕೊತೀನಿ. ಈ ಪ್ಲೇಟ್ನ ಯಾಕೆ ನಾನು ಪಾತ್ರೆ ಉಜ್ಜೋ ಬ್ರಷಲ್ಲಿ ಉಜ್ಜುತ್ತಾ ಇದ್ದೀನಿ ಅಂದರೆ, ಅದು ಬ್ರಷ್ ಬಂದು ತುಂಬ ಸಾಫ್ಟಾಗಿದೆ, ಆ ಥರ ತರಿ ತರಿಯಾಗಿಲ್ಲ. ಆ ಥರ ಇದ್ರೇ ಸ್ಕ್ರ್ಯಾಚ್ ಆಗೋದು. ಸೊ ಅದು ಇದನ್ನು ಇದಕ್ಕೆ ಅಂತಲೇ ಅದೊಂದು ಬ್ರಷ್ ನಾನು ಸಪ್ರೇಟ್ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಸೊ ಹಂಗಾಗಿ ಅದರಲ್ಲಿ ಸ್ವಲ್ಪ ಹಂಗೆ ಕ್ಲೀನ್ ಮಾಡಿಕೊಂಡೆ ಅಷ್ಟೇ, ಎಲ್ಲನೂ ಕ್ಲೀನ್ ಮಾಡಲಿಲ್ಲ ಅದರಲ್ಲಿ. ಎಲ್ಲನೂ ಆಲ್ಮೋಸ್ಟ್ ನಾನು ಹಲ್ಲುಜ್ಜೋ ಬ್ರಷಲ್ಲೇ ಉಜ್ಜಿದ್ದು. ನೋಡಿ, ಇದು ಅಷ್ಟಲಕ್ಷ್ಮಿ ಚೆಂಬು, ಇದು ಅಷ್ಟೇ ಸ್ವಲ್ಪ ಎಲ್ಲೋ ಶೇಡ್ ಥರ ಅನ್ನಿಸ್ತಿತ್ತು ವಾಶ್ ಮಾಡೋಕ್ಕೆ ಮುಂಚೆ. ವಾಶ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕಲರ್ ಬಂತು. ಹಂಗೇ ಪ್ರತಿಯೊಂದೂ ಎಲ್ಲನೂ ವಾಶ್ ಮಾಡ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮ ಬಟ್ಲು, ತಟ್ಟೆ, ಮತ್ತು ಹಣ್ಣಿಡೋಕ್ಕೆ ಸಪ್ರೇಟ್ ಒಂದು ತಟ್ಟೆ ಇದೆ. ದೀಪಗಳೇ ಒಂದು 3 ಜೊತೆ 4 ಜೊತೆ ಇದೆ. ಸೊ ಅದು ಎಲ್ಲ ಅಂದರೆ ಡೈಲಿ ಯೂಸ್ದು ಮತ್ತು ಹಬ್ಬಕ್ಕೆ ಅಂತೆಲ್ಲ ತಂದಿಟ್ಕೊಂಡಿರೋದು. ಎಲ್ಲನೂ ನೀಟಾಗಿ ಆ ಟೂತ್ ಪೌಡರಲ್ಲೇ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡ್ರೆ ಆಮೇಲೆ ನೀವು ಅದನ್ನು ನೀಟಾಗಿ ಆ ನೀರೆಲ್ಲ ಹೋಗೋ ಥರ, ಡ್ರೈ ಆಗೋ ಥರ ಈ ಥರ ದಬ್ಬಾಕಬೇಕು. ಅಂದರೆ ಉಲ್ಟಾ ಮಾಡಿ ಇಡಬೇಕು ಪಾತ್ರೆಗಳನ್ನ. ನೀವು ಈ ಮಾಮೂಲಿ ನಾವು ಹೆಂಗೆ ಮಾಮೂಲಿ ಊಟದ ತಟ್ಟೆ ಎಲ್ಲ ಇಡ್ತೀವಿ ಪಾತ್ರೆಗಳೆಲ್ಲ, ಸೊ ಹಂಗೇ ಇದನ್ನು ಇಟ್ಬಿಟ್ಟು ಆಮೇಲೆ ಫೈನಲ್ಲು ನಾವೊಂದು ಚೆನ್ನಾಗಿರೋ ಒಂದು ಸಾಫ್ಟ್ ಕಾಟನ್ ಬಟ್ಟೆ, ರಫು ಇರಬಾರ್ದು, ಸಾಫ್ಟಾಗಿ ಅಂದರೆ ಬೇಗ ನೀರು ಹೀರ್ಕೊಳೋ ಅಂಥದ್ದು ಬಟ್ಟೆಗಳು ಈಗೇನು ತುಂಬ ಸಿಗುತ್ತೆ. ಆ ಥರ ಬಟ್ಟೆ ತೊಗೊಂಡು ಜಸ್ಟ್ ಹಂಗೇನೆ ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಅದರಲ್ಲಿ ಇರೋ ನೀರಿನ ಅಂಶ ಎಲ್ಲ ಹೀರ್ಕೊಳುತ್ತೆ. ಅದಾದಮೇಲೆ ಹಾಗೆ ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಅದು ಫುಲ್ ಗಾಳಿಗೆ ಇನ್ನೂ ಫುಲ್ ನೀಟಾಗಿ ಡ್ರೈ ಆಗುತ್ತೆ. ಡ್ರೈ ಆಗಿದ್ಮೇಲೆ ನೀವು ಯಾವ್ದಾದ್ರು ಒಂದು ಕಾಟನ್ ಬಟ್ಟೆ, ಅಂದರೆ ವೈಟ್ ಕಲರ್ ಇದ್ದರೆ ಓಕೆ, ವೈಟ್ ಇಲ್ಲ ಅಂದರೆ ಯಾವ್ದಾದ್ರು ಆಯಿತು, ಒಟ್ನಲ್ಲಿ ಕಾಟನ್ ಆಗಿರಬೇಕು. ಆ ಕಾಟನ್ ಬಟ್ಟೆಲಿ ನೀಟಾಗೆಲ್ಲ ಕಟ್ಟಿ ಎತ್ತಿಡಿ. ಇನ್ನು ನಾಳೆ ನಾವು ನಾಡ್ದು ಹಬ್ಬ ಇರುತ್ತಲ್ಲ, ಆವಾಗ ತಕ್ಕೊಂಡು ಪೂಜೆ ಮಾಡ್ಕೋಬೋದು. ನೀವು ಪೂಜೆ ದಿವಸನೇ ಇದನ್ನೆಲ್ಲ ಮಾಡ್ಕೊತೀನಿ ಅಂದರೆ ದೇವರಾಣೆಗೂ ಆಗಲ್ಲ. ಯಾಕಂದರೆ ತುಂಬ ಟೈಮ್ ಬೇಕು ಹೆಣ್ಮಕ್ಳಿಗೆ. ಅಡುಗೆ ಮಾಡಬೇಕು, ಪ್ಲಸ್ ದೇವ್ರು ಕೂರಿಸೋದು, ಸೀರೆ ಉಡ್ಸೋದು ಎಲ್ಲ ತುಂಬಾ ಟೈಮ್ ಹಿಡಿಯುತ್ತೆ. ನಾವು ಇದೆಲ್ಲ ಮಾಡಿಕೊಂಡು ನಾವು ನೈಟೇ ದೇವ್ರಿಗೆ ಸೀರೆ ಎಲ್ಲ ಉಡ್ಸಿ ರೆಡಿ ಮಾಡಿ ಇಟ್ಟರು ತುಂಬಾ ಗಡಿಬಿಡಿ ಆಗೋಗುತ್ತೆ ಬೆಳಗ್ಗೆ. ಸೊ ಎಷ್ಟು ಕೆಲಸ ಮಾಡಿಕೊಂಡ್ರೂ ಆಗಲ್ಲ ಅದು. ಹಬ್ಬದ ಟೈಮಲ್ಲಿ ತುಂಬಾ ಗಡಿಬಿಡಿ ಆಗುತ್ತೆ ಒಬ್ಬೊಬ್ಬರೇ ಇದ್ದರೆ. ಮನೇಲಿ ಜಾಯಿಂಟ್ ಫ್ಯಾಮಿಲಿ ಇದ್ದು ಎಲ್ಲರೂ ನಾಲ್ಕೈದು ಜನ ಇದ್ದರೆ ಅಷ್ಟೊಂದೇನು ಅನಿಸಲ್ಲ, ಒಬ್ಬೊಬ್ಬರು ಒಂದೊಂದು ಕೆಲಸ ತೊಗೊಂಡು ಮಾಡ್ತಾರೆ. ಒಬ್ಬೊಬ್ಬರೇ ಇದ್ದಾಗ ಇದು ಒಂದು ಸ್ವಲ್ಪ ಕಷ್ಟನೇ. ಸೊ ಹಂಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ಏನೇನು ಮಾಡ್ಕೋಬೋದು ಮುಂಚೆ, ಹಬ್ಬಕ್ಕೆ ಮುಂಚೆ ಅದನ್ನೆಲ್ಲ ಫಸ್ಟೇ ಮಾಡ್ಕೊಂಬಿಡ್ತೀನಿ. ಮಾಡಿಕೊಂಡಾಗ ನೆಕ್ಸ್ಟು ನಮಗೆ ಹಬ್ಬದ ದಿನ ಸ್ವಲ್ಪ ಫ್ರೀ ಆಗುತ್ತೆ ಮತ್ತು ನಿಧಾನಕ್ಕೆ ಏನೇನು ಬೇಕು ಎಲ್ಲ ನೋಡಿ ಸಮಾಧಾನವಾಗಿ ಮಾಡ್ಬೋದು ಗಡಿಬಿಡಿ ಮಾಡ್ಕೊಳೋದಕ್ಕಿಂತ. ಸೊ ಹಂಗಾಗಿ ನಾನು ಫಸ್ಟೇ ಇದನ್ನೆಲ್ಲ ಮಾಡಿಟ್ಕೊತೀನಿ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಇದನ್ನು ಫಸ್ಟೇ ಹಬ್ಬಕ್ಕೆ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೋತಾರೆ. ಹಾಗೆ ನಾನು ಮಾಡ್ಕೋತೀನಿ ಅಷ್ಟೇ. ನೋಡಿ ಈಗ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಟೂತ್ ಪೌಡ್ರ್ ಯೂಸ್ ಮಾಡಿ ವಾಶ್ ಮಾಡಿ ನೋಡಿ, ಬೆಳ್ಳಿ ಐಟಮ್ಸು ತುಂಬ ಕಲರ್. ಹಂಗೆ ಹೋದ ವರ್ಷ ಏನೋ ನಾನು, ಹೋದ ವರ್ಷನ ಅದಕ್ಕೆ ಹೋದ ವರ್ಷನ ಏನೋ ಹಿಂಗೆ ಒಂದು ಸಲ ಅಯ್ಯೋ ಎಲ್ಲ ಒಂದೇ ದಿನ ಮಾಡ್ಕೊಳೋಣ ಅಂತ ಇಟ್ಕೊಂಡು ಮಧ್ಯಾಹ್ನ ಆದರೂ ನಂದು ಮುಗಿಲಿಲ್ಲ. ಒಬ್ಬಳೇ ಅಡುಗೆ ಮಾಡ್ಕೋಬೇಕು, ಒಬ್ಬಳೇ ಎಲ್ಲನೂ ಮಾಡಬೇಕು. ಸೊ ಆಗಲಿಲ್ಲ, ತುಂಬ ಗಡಿಬಿಡಿ ಆಗೋಯಿತು. ಅವಾಗೇ ಡಿಸೈಡ್ ಮಾಡಿಕೊಂಡೆ, ಎಷ್ಟು ನಮಗೆ ಹಿಂದಿನ ದಿನ ಅಥವಾ ಇನ್ನೊಂದು 2-3 ದಿನ ಇದೆ ಅಂದಾಗ ನಮಗೆ ಎಷ್ಟು ಕೆಲಸಗಳು ಫಸ್ಟೇ ಮಾಡ್ಕೊಳಕ್ಕಾಗುತ್ತೆ, ಆ ಥರದ್ದೆಲ್ಲ ಫಸ್ಟೇ ಮಾಡಿಟ್ಕೊಂಡ್ರೆ ಇನ್ನು ಮಿಕ್ಕಿದ್ದು ಅಡುಗೆ ಅಲಂಕಾರ ಅಂದರೆ ಹೂವಿನ ಅಲಂಕಾರ ಅಡುಗೆ ಎರಡು ಮಾತ್ರ ಹಬ್ಬದ ದಿನ ಬೆಳಗ್ಗೆ ಇಟ್ಕೊಳೋ ಥರ. ನೈಟೇ ದೇವ್ರಿಗೂ ಸೀರೆ ಎಲ್ಲ ಉಡಿಸ್ಬಿಟ್ಟು ಕಳಶ ಎಲ್ಲ ಉಡಿ ಇಟ್ಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ಅದೊಂದು ಮಾಡ್ಕೋಬೋದು. ಸೊ ಈ ಸಲ ನಾನು ಪುರೋಹಿತ್ರನ್ನ ಬೇರೆ ಕರೆಸ್ತಾ ಇರೋದ್ರಿಂದ ಇದು ಮಂಗಳಗೌರಿ ವರಮಹಾಲಕ್ಷ್ಮಿ ಅಲ್ಲ, ವರಮಹಾಲಕ್ಷ್ಮಿ ನಾನು ಈ ವರ್ಷ ಸಿಂಪಲಾಗಿ ಮಾಡಬೇಕು ಅಂತ ಇಷ್ಟು ವರ್ಷಕ್ಕೆ ಇದೇ ಫಸ್ಟ್ ಸಲ ಡಿಸೈಡ್ ಮಾಡ್ಕೊಂಡಿದ್ದೀನಿ, ಈ ವರ್ಷ ಫಸ್ಟ್ ಮಾಡೋಣ ಅಂತ.
ಗೊತ್ತಿಲ್ಲ ಆ ತಾಯಿ ನನಗೆ ಯಾವ ಥರ ಆಶೀರ್ವಾದ ಮಾಡ್ತಾಳೆ ಅಂತ. ಅದು ಎಲ್ಲರಿಗೂ ಆಗಿ ಬರಲ್ಲ ಅಂತಾರೆ, ಅದಕ್ಕೆ ಭಯ ಅಷ್ಟೇ. ಒಂದು ಶ್ರದ್ಧೆ ಭಕ್ತಿಯಿಂದ ನಾನು ಮಾಡ್ತೀನಿ ಈ ವರ್ಷ. ಚೆನ್ನಾಗಿ ಆಗಿ ಬಂತು ಅಂದರೆ ಇನ್ನು ವರ್ಷ ವರ್ಷ ನಾನು ನೀಟಾಗಿ ಮಾಡ್ಕೊಂಡು ಹೋಗ್ತೀನಿ ಅದನ್ನು ಕೂಡ. ಯಾಕಂದರೆ ಈಗ ನೆಕ್ಸ್ಟ್ ವರ್ಷದಿಂದ ನಾನು ಮಂಗಳಗೌರಿ ಮಾಡದೇ ಇರೋ ರೀಸನ್ನು ಹಬ್ಬ ಒಂದೇ ಮಾಡೋದಲ್ವ. ಸೊ ಇದನ್ನು ವರಮಹಾಲಕ್ಷ್ಮಿ ಒಂದು ವರ್ಷ ವರ್ಷ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಈ ವರ್ಷ ಸಂಕಲ್ಪ ಮಾಡ್ಕೊಂಡು ಮಾಡ್ತಿದ್ದೀನಿ. ನೋಡಬೇಕು ಹೇಗೆ ಆ ತಾಯಿ ನನಗೆ ಆಶೀರ್ವಾದ ಮಾಡ್ತಾಳೆ ಅಂತ. ನೋಡಿ ಗೈಸ್, ಎಲ್ಲ ಈಗ ಹೇಗಿತ್ತು ಕಲರ್, ಈಗ ಹೇಗಾಗಿದೆ. ಟೂತ್ ಪೌಡ್ರಲ್ಲಿ ತೊಳೆಯೋದ್ರಿಂದ ಇದು ನೋಡಿ, ಹುಣಸೆಹಣ್ಣು ಪೀತಾಂಬರಿ ಹಾಕಿ ಈ ಬಿಂದಿಗೆನೂ ಇದನ್ನು ತೊಳೆದಿದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇದು ಅಷ್ಟೇ, ಬೆಳ್ಳಿ ಐಟಮ್ಸು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇಟ್ಟರೆ ಅದು ನೀರು ಇರುತ್ತಲ್ವಾ, ನೀರಿರೋದ್ರಿಂದ ಅದು ಹಂಗಂಗೆ ಮಾರ್ಕ್ ಆಗುತ್ತೆ, ಪಾಯಿಂಟ್ ಪಾಯಿಂಟ್ ಹಂಗಂಗೆ ಉಳಿಯುತ್ತೆ. ಯಾಕಂದರೆ ಇದು ಬೋರ್ ನೀರಲ್ವಾ, ಮೊದಲಿನಂಗೆ ನೀರು ಅಷ್ಟು ಚೆನ್ನಾಗಿ ಬರಲ್ಲ ಇವಾಗ. ಸೊ ಕಾವೇರಿ ವಾಟ್ರ್ ಆದರೆ ಓಕೆ, ಇದು ಬೋರು ಇಂದ ಬರೋ ನೀರಿಂದ. ಅದರಿಂದ ನಾನು ಎಲ್ಲ ತೊಳೆದಾದ್ಮೇಲೆ ನೀಟಾಗಿ ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ಈ ಥರ ಇಡ್ತೀನಿ. ಸ್ವಲ್ಪ ಗಾಳಿಗೆಲ್ಲ ಡ್ರೈ ಆಗಲಿ, ಡ್ರೈ ಆದಮೇಲೆ ಒಂದು ವೈಟ್ ಬಟ್ಟೆಯಲ್ಲಿ ಕಟ್ಟಿಡ್ತೀನಿ, ಹಬ್ಬದ ದಿನ ತಕ್ಕೊತೀನಿ. ಸೊ ನೋಡಿದ್ರಲ್ಲ ಹೇಗೆ ಮಾಡೋದು ಇದನ್ನು, ಹೇಗೆ ಟೂತ್ ಪೌಡರ್ ಅಷ್ಟೇ, ಬೇರೆ ಏನಿಲ್ಲ. ಟೂತ್ ಪೌಡ್ರ್ ಯೂಸ್ ಮಾಡಿ ನೀವು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರೆಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ ಯಾರೂ. So thank you very much.